ಪ್ರಿಯ ಸ್ನೇಹಿತರೆ, ಮನಸ್ಸು ಇದು ನಮ್ಮ ಅಂತರಾಳದ ಬಲವಾಗಿದೆ. ಮನಸ್ಸೇ ನಮ್ಮ ಜೀವನದ ಯಶಸ್ಸು, ವೈಫಲ್ಯ, ಸಂತೋಷ, ದುಃಖ ಎಲ್ಲವನ್ನೂ ನಿರ್ಧರಿಸುತ್ತದೆ. ನಮ್ಮ ಚಿಂತನೆಗಳು, ಭಾವನೆಗಳು, ನಿರ್ಣಯಗಳೆಲ್ಲವೂ ನಮ್ಮ ಮನಸ್ಸಿನಿಂದಲೇ ಬರುತ್ತವೆ. ಈ ಕಾರಣದಿಂದಲೇ ಮನಸ್ಸು ಶ್ರದ್ಧೆಯಿಂದ, ಸಕಾರಾತ್ಮಕವಾಗಿ, ಪ್ರೇರಣೆಯಿಂದ ತುಂಬಿಕೊಳ್ಳುವುದು ಅತ್ಯಂತ ಅವಶ್ಯಕ. ನಾವು ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಮೊದಲು ನಮ್ಮ ಮನಸ್ಸು ಬಲಿಯಾಗಬೇಕು. ಮನಸ್ಸು ಸ್ಪಷ್ಟವಾಗಿದ್ದಾಗ ಮಾತ್ರ ನಾವು ಸರಿದಾರಿಯತ್ತ ಹೆಜ್ಜೆ ಇಡಲು ಸಾಧ್ಯ. ಒಂದು ಗುರಿಯತ್ತ ಮುನ್ನಡೆಯಲು ಪ್ರಾರಂಭಿಸುವ ಮೊದಲು ನಮ್ಮ ಮನಸ್ಸು ಆ ಗುರಿಯನ್ನು ಒಪ್ಪಿಕೊಳ್ಳಬೇಕು, ಅದರತ್ತ ಚಲಿಸಲು ಸಿದ್ಧವಾಗಿರಬೇಕು. ಮನಸ್ಸು ಎಷ್ಟು ಬಲವಾಗಿರಬೇಕು ಎಂಬುದನ್ನು ನಾವು ನಮಗೆ ಕೇಳಿಕೊಳ್ಳಬೇಕು. ನಮಗೆ ಸವಾಲುಗಳು ಬಂದಾಗ ಮನಸ್ಸು ಗೊಂದಲದಲ್ಲಿ ತೇಲುವಂತೆ ಮಾಡಬಾರದು. ಬದಲಾಗಿ ಮನಸ್ಸು ತನ್ನೆಲ್ಲ ಸವಾಲುಗಳನ್ನು ಮುಕ್ತವಾಗಿ ಧೈರ್ಯದಿಂದ ಎದುರಿಸಲು ತಯಾರಾಗಬೇಕು. ಈ ತಯಾರಿಕೆಗೆ ಧೈರ್ಯ, ಆಸಕ್ತಿ ಮತ್ತು ದೃಢ ನಿಶ್ಚಯ ಅತಿ ಮುಖ್ಯ. ಮತ್ತೊಂದು ಮುಖ್ಯವಾದ ಅಂಶವೆಂದರೆ ನಮ್ಮ ಮನಸ್ಸನ್ನು ಯಾವಾಗಲೂ ಹೊಸ ಆಲೋಚನೆಗಳಿಗೆ ಮುಕ್ತವಾಗಿಡಬೇಕು. ನಾವು ಹೊಸ ಆಲೋಚನೆಗಳನ್ನು ಸ್ವೀಕರಿಸಿದಾಗ ಮಾತ್ರ ನಮ್ಮ ಮನಸ್ಸು ಹೊಸ ದಾರಿಗಳತ್ತ ತಿರುಗುತ್ತದೆ. ಇದು ನಮ್ಮನ್ನು ಹೊಸ ಸಾಧನೆಗಳತ್ತ ಕೊಂಡೊಯ್ಯುತ್ತದೆ. ಮನಸ್ಸು ಬಹುಮುಖವಾಗಿ ಚಿಂತಿಸುವ ಮೂಲಕ ನಾವು ಯಾವುದೇ ಸವಾಲನ್ನು ತಲುಪಬಹುದು. ನಮ್ಮ ಜೀವನದಲ್ಲಿ ಬರುವ ಯಶಸ್ಸು ಅವಶ್ಯಕತೆಗಳ ನಿರ್ಣಯವಾಗಲಿ, ವ್ಯಕ್ತಿತ್ವ ವೃದ್ಧಿಯಾಗಲಿ ಅಥವಾ ಜೀವನದ ಗುರಿಗಳ ಪೂರಣವಾಗಲಿ, ಎಲ್ಲಕ್ಕೂ ಮೂಲ ಮನಸ್ಸು. ಆದ್ದರಿಂದ ನಮ್ಮ ಮನಸ್ಸನ್ನು ಸದಾ ಶ್ರದ್ಧೆಯಿಂದ, ಸಕಾರಾತ್ಮಕ ದೃಷ್ಟಿಕೋನದಿಂದ ಮತ್ತು ಪ್ರೇರಣೆಯಿಂದ ತುಂಬಿಕೊಂಡು ಹೋಗಬೇಕು. ಇದನ್ನು ಮಹತ್ವದ ವಿಷಯ ಇನ್ನೊಂದು ಮಹತ್ವದ ವಿಷಯವೇನೆಂದರೆ ನಮ್ಮ ಮನಸ್ಸನ್ನು ಸದಾ ನೂತನವಾಗಿರಿಸಬೇಕು. ಅದರೊಂದಿಗೆ ಜೀವನದ ಹೊಸ ಭಾವನೆಗಳನ್ನು ಸೇರಿಸಬೇಕು. ನಮ್ಮನ್ನು ಹಿಂದೆ ತಳ್ಳುವ, ನಮ್ಮ ಗುರಿಗಳನ್ನು ತಡೆಹಿಡಿಯುವ ಭಾವನೆಗಳನ್ನು ಹೊರಹಾಕಿ ಸಕಾರಾತ್ಮಕ ಚಿಂತನೆಗಳೊಂದಿಗೆ ಮನಸ್ಸನ್ನು ತುಂಬಿಸಿ. ನಾವು ಜೀವನದಲ್ಲಿ ಎಷ್ಟು ದೊಡ್ಡ ಕನಸುಗಳನ್ನು ಕಾಣುತ್ತಿದ್ದೇವೆ ಎಂಬುದಕ್ಕಿಂತ ನಾವು ಆ ಕನಸುಗಳನ್ನು ಸಾಧಿಸಲು ಎಷ್ಟು ತಯಾರಾಗಿದ್ದೇವೆ ಎಂಬುದೇ ಮುಖ್ಯ. ಈ ತಯಾರಿಕೆಗೆ ಮನಸ್ಸು ಅತ್ಯಂತ ಪ್ರಮುಖ. ನೀವು ನಿಮ್ಮ ಮನಸ್ಸನ್ನು ಬಲಗೊಳಿಸಿದರೆ ಯಾವುದೇ ಗುರಿಯನ್ನು ತಲುಪಲು ಸಾಧ್ಯ. ಸ್ನೇಹಿತರೆ, ಮನಸ್ಸು ಎಂಬುದು ಶ್ರೇಷ್ಠತೆಯ ದೃಷ್ಟಿಕೋನವನ್ನು ರೂಪಿಸುವ ಶಕ್ತಿ. ಅದು ನಮ್ಮನ್ನು ಪ್ರೇರೇಪಿಸಲು, ಹೊಸ ದಾರಿಗಳತ್ತ ಮುನ್ನಡೆಸಲು, ನಾವು ಜೀವನದಲ್ಲಿ ಹೊಸತನವನ್ನು ತಲುಪಲು ಸಹಾಯಕಾರಿಯಾಗುತ್ತದೆ. ಆದ್ದರಿಂದ ನಮ್ಮ ಮನಸ್ಸು ಸದಾ ಬಲವಾಗಿರಬೇಕು, ಪ್ರೇರಣೆಯಿಂದ ತುಂಬಿರಬೇಕು ಮತ್ತು ಹೊಸ ಗುರಿಗಳಿಗೆ ಮುನ್ನಡೆಯಾಗಲು ಸಿದ್ಧವಾಗಿರಬೇಕು. ಮನಸ್ಸು ಬಲವಾಗಿ ಮೂಡಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾನೆಲ್ಲ ಸಾಧಿಸಬಲ್ಲೆ ಎಂಬ ವಿಶ್ವಾಸ ಇಟ್ಟುಕೊಳ್ಳಬಹುದು. ಮನಸ್ಸು ಬಲವಾಗಿದ್ದು ನಮ್ಮ ಗುರಿಗಳನ್ನು ತಲುಪಲು ನಮ್ಮನ್ನು ಪ್ರೇರೇಪಿಸುತ್ತಿರಲಿ. ಧನ್ಯವಾದಗಳು.